ಇಟ್ಟು ಅನ್ನ ಸಾರು ಸೀಟಡೆಯಿಂದ ನಿಮ್ಮ ಮನೆಯಿಂದ ಉದುರಿಸ್ತಾನ ಏನ?
ಮಾತ್ರೆ ಎಲ್ಲೇವಲ್ಲ ಮಗ.
ಹಲೋ.
ಮಾತ್ರೆ ತಲೆ ಹೊಡ್ತು.
ಆ ಒಕ್ಕ ಹಿಂಗ್ ಯಾಕೋ ಎಬ್ರಿಸ್ತಿದ್ಯಾ? ಆ ಒಕ್ಕ ಪಾಪ ಮನೆ ಕಂಡೈತ, ನಾವು ವ್ಯಾಪಾರ ಮಾಡಿ ತಿರುಗ್ತಿರ್ತೀರ ಬೆಳಗ್ಗೆ ಎದ್ದು ಎದ್ದು ಹುಡ್ಕೊಂಡ್ ತಿನ್ನೋಗೋ ಮಾತ್ರೇನಾ?
ಕೆಲವು ಇವ್ರು ಅಮ್ಮನ ಈ ನನ್ನ ಮಕ್ಳಿಗೆ ಬಂದ್ರ ಅದ ನಮ್ಮ ಅಪ್ಪ ಅಮ್ಮನೇ ಎಂದು ಹೇಳಿಲ್ಲ ಎಲ್ಲನ ಇದು ಒಂದ್ ಬುದ್ಧಿನ.
ಯಾವ ನಿಮ್ಮ ಅಪ್ಪ ಸತ್ತೋಗಿ ಎಷ್ಟು ವರ್ಷ ಆಯ್ತು?
ಇವ್ನ ಹೇಳಕ್ ಬರೋದ?
ಏ!
ನಿನ್ ತಿಕ್ಕ ತೊಳ್ಕ ನೀನು.
ನಿಮ್ಮ ಅಪ್ಪ ಸತ್ತೋಗಿ ಎಷ್ಟು ವರ್ಷ ಆಯ್ತಲ್ಲ ಅವನು, ಈಗ ಎಲ್ಲಿ ಹೇಳಕ್ ಬರ್ತಾನ ಅವನು?
ಮತ್ತೆ ನಮ್ಮ ಇದು ನನ್ನ ಇಷ್ಟ, ನಾನು ಹೆಂಗನ ಇರ್ತೀನಿ, ಅದನ್ನ ಹೇಳ್ಬಿಟ್ಟು ಗಲಾಟೆ ತಂದಿರ್ತಾರ
ಲೇ.
ಮನೆಗೆ ಅವ್ರಿಗೊಂದು ಇವ್ರಿಗೊಂದು ಹೇಳಿ ಗಲಾಟೆ ತಂದಿರ್ತೀನಿ ನೀನು.
ನಾನ್ ಯಾರಿಗೂ ಹೇಳಿಲ್ಲ ಕಣಲೇ, ನೀನ್ ಹೇಳಿದ್ದು ಸೂರ್ಯನ್ ನೋಡು ಅಂತ. ಸೂರ್ಯ ಎಲ್ಲಿ ನಿಂತ್ಕೊಂಡ್ರೆ ಹತ್ರಗೆ?
ಅಯ್ಯೋ, ಇವ್ ನಮ್ಮ 150 ಸಲ ಹೇಳಿದಲ್ಲ, ಮ್ಯಾಗಡಿಕ್ ನೋಡ್ರಿ ಏನ್ ಇದು ವಾಂತಿ ಕಮ್ಮಿ ಆಗುತ್ತೆ ಅನ್ನಕ್ ಹೋಗಿ ಹಂಗಂತೆ ನಾನು.
ಇಲ್ಲ ಕಣ, ನೀನು ಮೇಗಡಿಕ್ ನೋಡು ಅಂತ ಅಂದಿಲ್ಲ ಕಣ. ನೋಡು, ನಿಮ್ ಮನೆ ಮುಂದೆ ಮಾರಮ್ಮ ಐತೆ, ಮಾರಮ್ಮ ಸತ್ತೋಗ್ ನೀನ್ ಏನಂದೆ ಗೊತ್ತಾ?
ಮರ್ಯಾದೆ ಕೊಟ್ಟು ಮಾತಾಡು, ವಯಸ್ಸಿಗೆ ಬೆಲೆ ಕೊಟ್ಟು ಮಾತಾಡು, ಹೋಗಬಾರ ಅಂತ ಅನ್ಬೇಡ್ರಿ.
ನೀನು ನನಗಿಂತ ದೊಡ್ಡವನ ಚಿಕ್ಕವನ?
ಏ, ಯಾರನ್ನಾಗ್ಲಿ ಒಂದ್ ಬೆಲೆ ಕೊಟ್ಟು ಬೆಲೆ ತಗೊಳ್ರಿ.
ಆಯ್ತಣ್ಣ.
ಇದು do respect, do respect, give respect.
ಲೇ.
ಅಯ್ಯೋ ತಾಯಿನ.
ಇಂಗ್ಲಿಷ್ ಬರ್ದಿದ್ರು ಮಾತಾಡಿದೆ, give respect take respect, mind it, ಆ ಥರ ಹೇಳ್ಬೇಕು. ನೀನು ನನ್ನ ಮಗ ಇಂಗ್ಲೀಷ್ ಬರಲ್ಲ, ಓದಿರೋದು 4ನೇ ಕ್ಲಾಸು, ನಮ್ಮ ಮೊಬೈಲಾಗೆ ನಂಬರ್ ಬಂದರೆ ಗೊತ್ತಾಗಲ್ಲ ನಿನಗೆ, ಒಂದು ನಂಬರ್ ಆ್ಯಡ್ ಮಾಡ್ಕೊಳಕ್ಕೆ ಬರಲ್ಲ, ಅದು ಯಾವುದೋ ಯಾವ ಹೇಳ್ತಾವ ಮೊಬೈಲ್ ದುಡ್ಡು ಇಸ್ಕೊಂಡು ಮೊಬೈಲ್ ತಗೊಂಡು ಅದೊಂದು ಸ್ಕ್ರೀನ್ ಟಚ್ ತಗೊಂಡು ಆ ಇಂಗ್ಲೀಷ್ ಮಾತಾಡಕ್ಕೆ ಹೋಗ್ತೀಯಾ ನಿನಗೆ?
ಪಿಳ್ ಪಿಳ್ ಅಂತ ನಾನು ಮಾತಾಡ್ಕೊಂತ ಅದನ್ನ ಕಟ್ಟಿ ನಿನ್ಗೇನಾಗ್ಬೇಕ ಆಯ್ತು ಗೌಡ್ರೆ.
ನಮ್ಮ ನಿಂಗೆ ಕನ್ನಡನೇ ಬರಲ್ಲ ಸರಿಗೆ.
ಯಾರೋ ಹಿಂಗ್ ಮಾತಾಡ್ರೆ ನಾವು ಕೇಳಿಸ್ಕೊಂಡು ಹೇಳಿರೋದೇನ್, ನಾವೇನು ಹುಟ್ಟುವಾಗಲೇ ಕಲ್ತ್ಕೊಂಡ್ ಬಂದಿದ್ವು?
ಅಯ್ಯ, ಮತ್ತೀಗ ಮಾತಾಡಕ್ ಹೋಗಿದ್ದೆ ನೀನು.
ಓ.
ಹಂಗಂತ ಏಯ್ ತಡಿಯೋ.
ನಮ್ಮ ಈಗ ನನಗೆ ಡೊನೇಷನ್ ಕೊಟ್ಟು ಪಾಠ ಹೇಳ್ಕೊಡಕ್ ನೀನೇನ್ ಮೇಷ್ಟ್ರ?
ಏ ತಡಿಯೋ, ಯಾರೋ ಏನಂತ ಹೇಳ್ಕೊಟ್ಟಾರನಪ್ಪ, ಲೆಟ್ರಿನ್ಗೆ ಹೋದ್ಮೇಲೆ ತೊಳ್ಕೊಬೇಕು ಅಂತ ಹೇಳ್ಕೊಟ್ಟವ್ರೆ, ತೊಳ್ಕೊಂಡು ಆಮೇಲೆ ಹೋಗು ಅಂತ ಏನೋ ಹೇಳ್ಕೊಟ್ಟಾರ? ನಿನ್ನಂಥವ್ರು ಏನು ಮಾಡ್ತಾರೆ ಹೇಳು? ಮೊದಲೇ ಈಗ ಏನು ಮಾಡ್ತಿದ್ಕಂತ ಗೊತ್ತಾ ಒಬ್ಬ?
ನಮ್ಮ ಕರ್ಮನ.
ಏಯ್, ನಿನ್ನಂತ ಬುದ್ಧಿವಂತ ಏನೋ. ಹಲೋ.
ಸ್ವಾಮಿ ಪರಮಾತ್ಮ.
ನರಸಿಂಹ.
ಹಾ.
ನಿನ್ನಂತ ಬುದ್ಧಿವಂತ
ಹಾ.
ಯಾರೋ ಲೆಟ್ರಿನ್ಗೆ ಹೋಗೋಣ ದಿವಸ ಚಂಬಲ್ ನೀರು ತಗೊಂಡು.
ಲೇ, ಇದು ತಿಕ್ಕದಿಂದ ಮ್ಯಾಗಡೆಗೆ ಏನ ಮಾತಾಡು, ಕೆಳಗಡೆಗೆ ಹೋದ್ರೆ ನನಗೆ ನೋಡು ಸರೋಗಲ್ಲ, ನಾನು ಹೇಳಿದ್ದೀನಿ.
ಹ್ಞೂ, ಆಯ್ತು ಬಿಡು ಅದನ್ನ.
ನಮ್ಮ ಮನೆಯಾಳ ನನ್ನ ಮಗ ಮನೆಯಾಳ ಜಲ್ಡೆ ಸ್ವಾಮಿ ಮಾಡಿ ಇವತ್ತಿನವರೆಗಾಗಿ ಊಟ ಅಂತ ತಿಂದಿಲ್ಲ ನಾನು.
ಯಾತ ಅವಕ್ಕ ನಗ್ತಾ ಆಯ್ತ ಅವಕ್ಕಯ್ಯ? ಯಾರು ನಗ್ತಿರೋದು?
ನಮ್ಮ ಮಗನ ಹೆಂಡ್ರು.
ಮಗನೇನ್ರು?
ಹಾ.
ಯಾರ ಈ ಮದ್ವೆನೇ ಯಾವಾಗ ಮಾಡ್ದಲ್ಲ ಮಗನ್ಗೆ?
ನಮ್ಮ ದೊಡ್ಡಪ್ಪರ ಮಗನ, ನಮ್ಮ ದೊಡ್ಡಣ್ಣನ ಮಗನ ಹೆಂಡತಿ.
ಅವ ಅಕ್ಕ ಊರಿಂದ ಬಂದೈತಾ?
ನೀವು ಇಲ್ಲೇ ಇಲ್ಲೇ ಮನೆ ಕಾಣೋದು.
ಆ? ಇಲ್ಲೇ ಮನೆ ಕಣದ?
ಅವ್ರು ಇಷ್ಟೊತ್ತಿನಾಗ ಡ್ಯೂಟಿ ಹೋಗ್ತಾರೆ. ಇದು ಎಂತದು ಇದು ಎಂತದು
ವಾಹಿನಿ ಪೈಪ್ ಫ್ಯಾಕ್ಟ್ರಿ.
ವಾಗಿನಿ ಪೈಪ್ ಫ್ಯಾಕ್ಟ್ರಿಗೆ ಹೋಗ್ತಾರೆ. ಅಲ್ಲಿ ಇದ್ರ ಹತ್ರ ಸೂರ್ಯಪ್ಪನ ದೇವಸ್ಥಾನದ ಹತ್ರ, ಇದು ಹ್ಯಾಂಡ್ ಪೋಸ್ಟ್ ಹತ್ರ.
ನೀನ್ ಮತ್ತೀಗ ಹೆಂಗಸ್ರು ಮನೆ ಕಂಡಿರ್ತಾವ, ಊಸ್ ಬಿಟ್ಕೊಂಡು ಅಲ್ಲೇ ಮನೆ ಕಂಡಿದ್ಯಾನೋ?
ಏನ್ರಿ ನೀವು ಅಡ ಮಾತು? ಇನ್ನು ನಿಮ್ ಮನೆ ಒಳಗೆ ಒಂದ್ ಬಂದ್ ನಿನ್ ಬಾಯಿ ಒಳಗೆ ಕುಳಿಸ್ಬಿಟ್ಟಿದ್ನ.
ಆ ಹೆಣ್ಮಕ್ಳು ಮನೆ ಕಂಡಿರ್ತಾವ, ಮನೆ ಕಂಡಿದ್ಯಾನೋ? ಆ ಪಂಚೆ ಬಿಡಿ ಹಾಕೊಂಡು ಮನೆ ಕಂಡ್ತೀಯ, ಅರ್ಧ ರಾತ್ರಿ ಅದೆಲ್ಲ ಮೇಕೆ ಎತ್ಕೊಂಡಿರ್ತದೆ, ಎಲ್ಲ ನೋಡ್ಕೊಂಡು ಓಡಾಡ್ಲಿ ಅಂತ.
ನಮ್ಮನ್ನ ನಮ್ಮ ಹೆಂಗಸರಿಗೆ ಗೊತ್ತಿಲ್ವಲ್ಲ, ಎಲ್ಲ ಎಲ್ಲ ಪೂರ್ತಿ ನೀನ್ ಹೇಳ್ತೀಯಲ್ಲ, ಹಂಗಾದ್ರೆ ನನ್ನ ಹೆಂಡ್ರ ನೀನು?
ಅಲ್ಲ ಕಣೋ, ಅಣ್ಣನ್ ಮಗಳು ಅಂತೆ, ಮಗಳಿದ್ದಂಗೆ ಅಲ್ವನೋ?
ಅಣ್ಣನ ಮಗಳು ಅಂತಂದ್ರೆ ಅದಕ್ಕೆ ಇಷ್ಟೊತ್ನಾಗ ನಾನು ಒಂದ ಮಾಡಂಗಾಗುತ್ತೆ ಅಂತ ನೀರೇ ಕುಡಿಯಲ್ಲ ಗೊತ್ತಾ? ಹೋಗೋ ಕಾಲಪ್ಪ ನಮ್ಮ ಚಿಕ್ಕ ಮನೆ ಕಾಲಪಾಲ ತಗುಲ್ತವೆ ಅಂತ.
ಪಂಚೆ ಉಟ್ಕೊಂಡು ಅವ ಅಮ್ದಿರತ್ತ ಮನೆ ಕಂತಿಯಲ್ಲ, ಅರ್ಧ ರಾತ್ರಿಗೆಲ್ಲ ಬಿಚ್ಕೊಂಡು ಅದೆಲ್ಲ ಇದಾಗಿ ಎಲ್ಲ ಮೇಕೆ ಅವ್ರು ನೋಡ್ಕೊಂಡು ಬೆಳಗ್ಗೆ ನೀನು ದರ್ಶನ ಮಾಡ್ಬೇಕನ?
ಅಯ್ಯೋ ಅಮ್ಮನ, ಇದೆಂತ ಅಲ್ಲ, ನಮ್ಗೇನು ಏನು ಇದು ಹುಚ್ಚು ಹುಚ್ಚು ನನ್ ಮಕ್ಳ ನಾವು.